ಓಕೆ, ಈ ಕಡೆ ತೋರಿಸಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಈಗ ಕಾಣಿಸ್ತಾ ಇದೆಯಲ್ಲ, ಇದ್ರೊಳಗಡೆ ಒಂದು ದ್ರಾಕ್ಷಿ ಇಟ್ಟದ ನಾವು. ಇದ್ರೊಳಗಡೆ ಏನಿಟ್ಟಿದೆ? ಒಂದು ದ್ರಾಕ್ಷಿ.
ದ್ರಾಕ್ಷಿ. ದ್ರಾಕ್ಷಿ.
ಇದನ್ನ ಫೋಕಸ್ ಮಾಡ್ಕೊಟ್ಟ ಹತ್ರ ತಗೊಂಬ. ಓಕೆ, ಇರ್ಲಿ, ಅಷ್ಟೇ ಅಷ್ಟೇ. ಇದೊಂದು ಒಣ ದ್ರಾಕ್ಷಿ ಇಟ್ಟಿದ್ದೀವಿ. ಇದರೆಲ್ಲ ನೀರು ಹಾಕ್ತೀವಿ. ನೀರು ತಗೊಳವ, ನೀನು ಬಾ ಪುಟ್ಟ, ನೀನು ಬನ್ನಿ, ನೀರು ತಗೊಳ್ರಿ. ನೀವು ಈ ಕಡೆ ಬನ್ನಿ, ಕಾಣಿಸೋದಲ್ಲ, ಈ ಕಡೆ ಬನ್ನಿ. ನೋಡ್ರಿ, ಇದಕ್ಕೆ ನೀರು ಹಾಕ್ತಾರೆ ಇವರು, ಮತ್ತೇನಲ್ಲ, ನೀರು ಹಾಕ್ತಾ ಇದಾರೆ. ಹಾಕಿ ಸರ್, ಸ್ಟಾಪ್ ಸ್ಟಾಪ್ ಸ್ಟಾಪ್. ಹಾಂ, ತೆಗೆದುಕೊಂಡು ಬನ್ನಿ. ನೀರು ಹಾಕಿದೇವಲ್ವಾ, ಇದರ ನಾವು ದ್ರಾಕ್ಷಿ ಹಾಕ್ತೀವಿ, ಒಣ ದ್ರಾಕ್ಷಿ ಹಾಕಿದ್ದೇವೆ. ಓಕೆ ಓಕೆ, ಇನ್ನೊಂದು ಬೀಕರ್ ತೆಗೆದುಕೊಂಡಿದ್ದೇವೆ. ಇದರಲ್ಲಿ ಒಣ ದ್ರಾಕ್ಷಿ ಇದೆ, ಇದರಲ್ಲಿ ಒಣ ದ್ರಾಕ್ಷಿ ಇದೆ ನೋಡಿ.
ಒಣ.
ಇದಕ್ಕೆ ನೀರು ಹಾಕ್ತೀವಿ, ಹಾಕಮ್ಮ. ಇದಕ್ಕೆ ಸ್ಟಾಪ್. ಇದಕ್ಕೆ ಸ್ವಲ್ಪ ಸಕ್ಕರೆ ಆಗ್ತದೆ. ಹಾಕಿ, ಸಕ್ಕರೆ ಹಾಕಿ ಹಾಕಿ ಹಾಕಿ. ಹಾಂ, ಎಸ್, ಸ್ವಲ್ಪ ಸಕ್ಕರೆ ಹಾಕಿದ್ದೀವಿ ಅಲ್ವಾ, ಸ್ವಲ್ಪ ಸಕ್ಕರೆ ಹಾಕಿದ್ದೀವಿ. ಮತ್ತೊಂದು ಬೀಕರ್ ತೆಗೆದುಕೊಂಡಿದ್ದೇವೆ. ಇದಕ್ಕೂ ಒಣ ದ್ರಾಕ್ಷಿ ಇದೆ, ಇದಕ್ಕೆ ನೀರು ಹಾಕ್ತಾ ಇದ್ದೇವೆ. ಇದಕ್ಕೆ ನೋಡಿ, ನೀರು ಸಮ ಪ್ರಮಾಣದಲ್ಲಿದೆ, ನೀರು ಸಮ ಪ್ರಮಾಣದಲ್ಲಿದೆ. ಎಲ್ಲದರಲ್ಲೂ ಸಾಮಾನ್ಯವಾಗಿ ಒಂದು 50 ml ನೀರಿದೆ. ಓಕೆ, 50 ml ನೀರಿದೆ. ಓಕೆ, ಹಾಕಿ ಇದಕ್ಕೆ ನೀರು, ಇದನ್ನ ಸಕ್ಕರೆ ಹಾಕಿ, ಸಕ್ಕರೆ ಹೆಚ್ಚಿಗೆ ಹಾಕಿ, ಭಾಳ ಸಕ್ಕರೆ ಹಾಕಿ.
ಎದಕ್ಕೆ ಸರ್?
ಇದಕ್ಕೆ ಹಾಕಿ ಹಾಕಿ ಸಕ್ಕರೆ, ಸಕ್ಕರೆ ಹಾಕಿ ಹಾಕಿ. ಎಸ್, ನೋಡಿ, ಸಾಕಷ್ಟು ಸಕ್ಕರೆ ಹಾಕಿದ್ವಿ ಅಲ್ವಾ? ನೋಡಿ, ಸಾಕಷ್ಟು ಸಕ್ಕರೆ ಹಾಕಿದ್ವಿ. ಎಸ್, ಸಾಕಷ್ಟು ಸಕ್ಕರೆ ಹಾಕಿದ್ದೀವಿ. ನೋಡ್ತಾ ಇದ್ದೀವಿ. ಹಾಗೆ ಇದನ್ನ ನಾವು ಬಿಟ್ಟಿದ್ದೀವಿ. ಇಲ್ಲಿ ಕೇಳಿದ್ರೆ ಉದ್ದೇಶ ಏನು ಗೊತ್ತಾ? ಇಲ್ಲಿ ನಾವೊಂದು ದ್ರಾಕ್ಷಿಯನ್ನು ಹಾಕಿದ್ದೀವಿ. ದ್ರಾಕ್ಷಿಯನ್ನು ನಾವು ಜೀವಕೋಶ ಅಂತ ಗಣನೆ ತೆಗೆದುಕೊಳ್ತದೆ. ಜೀವಕೋಶವನ್ನು ಆವರಿಸಿರುವ ನೀರು ಕಡಿಮೆ ಸಾರತೆಯನ್ನು ಹೊಂದಿದ್ದರೆ, ಅಂದ್ರೆ ಜೀವಕೋಶವನ್ನು ಆವರಿಸಿರ್ತಕ್ಕಂಥ ನೀರು ಏನಾಗಿದ್ದರೆ, ಕಡಿಮೆ ಸಾರತೆಯನ್ನು ಹೊಂದಿದ್ದರೆ, ನೀರು ಯಾವ ಕಡೆಯಿಂದ ಯಾವ ಕಡೆ ಪ್ರವೇಶ ಆಗುತ್ತೆ? ಜೀವಕೋಶದ ಒಳಗೆ ಪ್ರವೇಶ ಆಗುತ್ತೆ. ನೋಡೋಣ, ಸ್ವಲ್ಪ ಹೊತ್ತು ಅಬ್ಸರ್ವ್ ಮಾಡೋಣ. ಹಾಗೆ ಹೀಗೆ ಫೋಕಸ್ ಮಾಡಿ, ಇರಲಿ, ಸ್ವಲ್ಪ ಹೊತ್ತು ಹಾಗೆ ಫೋಕಸ್ ಮಾಡಿ. ತಡಿ ಪುಟ್ಟ.
ಈಗ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ನೋಡಿ, ಕಾಣಿಸ್ತಾ ಇದೆಯಲ್ಲ? ಜೀವಕೋಶ, ದ್ರಾಕ್ಷಾಯಣನ ಜೀವಕೋಶ ಅಂತ ಗಣನೆ ತೆಗೆದುಕೊಳ್ಳೋಣ. ಜೀವಕೋಶವನ್ನು ಆವರಿಸಿರುವ ನೀರು, ನೀರಿನ ಸಾರತೆ ಜೀವಕೋಶದ ಒಳಗಿನ ನೀರಿಗಿಂತ ಹೆಚ್ಚಾಗಿದ್ದಲ್ಲಿ, ನೀರಿನ ಸಾರತೆ ಹೆಚ್ಚಿಗೆ ಐತಿ, ಓಕೆ, ಆಗ ನೀರು ಏನಾಗುತ್ತೆ? ಜೀವಕೋಶದ ಒಳಗೆ ಪ್ರವೇಶವಾಗುತ್ತದೆ. ಹೊರಗಿನಿಂದ ಅಭಿಸರಣೆ ಕ್ರಿಯೆಯ ಮೂಲಕ. ಯಾವ ಕ್ರಿಯೆಯ ಮೂಲಕ ಅಂತೆ? ಅಭಿಸರಣೆ ಕ್ರಿಯೆ. ನೋಡ್ರಿ, ಇದು ದ್ರಾಕ್ಷಿ ಏನಾಗಿದೆ? ಸ್ವಲ್ಪ ದಪ್ಪ ಆಗಿದೆ ನೋಡಿ, ಅಲ್ವಾ? ನೀರನ್ನು ಹೀರ್ಕೊಂಡಿದೆ ದ್ರಾಕ್ಷಿ, ಅಲ್ವಾ? ಬೆಳಕು ಬಿಡಿ. ನೀವು ಈ ಕಡೆ ಬನ್ನಿ, ನೀವು ಈ ಕಡೆ ಬನ್ನಿ, ಫುಲ್ ಈ ಕಡೆ ಬನ್ನಿ. ಓಕೆ, ನೋಡಿ, ದ್ರಾಕ್ಷಿ ದಪ್ಪ ಆಗಿದೆ ಅಲ್ವಾ? ನೋಡಿ, ಜೀವಕೋಶವನ್ನು ಆವರಿಸಿರುವ ನೀರು ಜೀವಕೋಶದ ಒಳಗಿರುವ ನೀರಿನ ಸಾರತೆಗಿಂತ ಹೆಚ್ಚಾಗಿದ್ದಲ್ಲಿ ಹೊರಗಿನಿಂದ ಒಳಗೆ, ಜೀವಕೋಶದ ಒಳಗೆ ನೀರು ಯಾವ ಕ್ರಿಯೆಯಿಂದ? ಅಭಿಸರಣೆ ಕ್ರಿಯೆ ಮೂಲಕ ಪ್ರವೇಶವಾಗುತ್ತದೆ. ಆಗ ಜೀವಕೋಶ ಉಬ್ಬುತ್ತದೆ. ಜೀವಕೋಶ ಏನಾಗಿದೆ? ಉಬ್ಬುತ್ತದೆ. ಇಂಥ ದ್ರಾವಣವನ್ನು ಏನಂತ ಕರೀತಾರೆ? ಅತಿಸಾರತೆಯ ದ್ರಾವಣ ಅಂತ ಕರೀತಾರೆ. ಹೈಪೋಟೋನಿಕ್ ಸೊಲ್ಯೂಷನ್ ಅಂತ ಕರೀತಾರೆ. ಏನಂತ ಕರೀತಾರಂತೆ? ಹೈಪೋಟೋನಿಕ್ ಸೊಲ್ಯೂಷನ್. ಏನಂತ ಕರೀತಾರಂತೆ? ಹೈಪೋಟೋನಿಕ್ ಸೊಲ್ಯೂಷನ್ ಅಂತ ಕರೀತಾರೆ. ಓಕೆ, ಸರಿ. ಅಂದ್ರೆ ಓಕೆ, ಇಲ್ಲಿ ಏನಾಗಿದೆ ಹೇಳಿ ನೋಡೋಣ. ಜೀವಕೋಶವನ್ನು ಆವರಿಸಿರ್ತಕ್ಕಂಥ ನೀರೇನಿದೆಯಲ್ಲ, ಜೀವಕೋಶ, ಇದು ಜೀವಕೋಶ. ಓಕೆ, ಇದು ಜೀವಕೋಶ. ದ್ರಾಕ್ಷಿಯನ್ನು ತೆಗೆದುಕೊಂಡಿದ್ದೇವೆ. ಇದೇನಿದು? ನೀರು. ಸಕ್ಕರೆ ಹಾಕಿದೇವಲ್ವಾ? ಸಾರಿ, ಇದ್ರಲ್ಲಿ ಸಕ್ಕರೆ ಹಾಕಿಲ್ಲ, ಬರೀ ನೀರಿದೆ. ಓಕೆ, ಬರೀ ಏನಿದೆ ಇದು? ನೀರಿದೆ, ಸಕ್ಕರೆ ಹಾಕಿಲ್ಲ, ನೆನಪಿಟ್ಕೊಳ್ಳಿ. ಬರೇ ಎಷ್ಟು ml ನೀರು ತೆಗೆದುಕೊಂಡು? 25 ml. ಒಟ್ಟರಲ್ಲಿ 25 ml ನೀರು, ಹೌದಾ? ಸಮ ಪ್ರಮಾಣದ ನೀರನ್ನು ತೆಗೆದುಕೊಂಡಿದ್ದೇವೆ. ಓಕೆ, ಎಲ್ಲದರಲ್ಲೂ ಎಷ್ಟು? ಸುಮಾರು ಅಂದಾಜು 40 ml ಎಲ್ಲರಲ್ಲಿ ನೀರಿದೆ. 40 ml ನೀರಿದೆ, ಇದರಲ್ಲಿ ಬರೀ ನೀರಿದೆ, ಹೌದಾ? ಸಕ್ಕರೆ ಹಾಕಿಲ್ಲ ನಾವು. ಇದು ಜೀವಕೋಶ, ದ್ರಾಕ್ಷಿಯನ್ನು ತೆಗೆದುಕೊಂಡಿದ್ದೇವೆ. ಓಕೆ, ಹಾ, ಇಲ್ಲಿ ಜೀವಕೋಶವನ್ನು ಆವರಿಸಿರುವ ನೀರಿನ ಸಾರತೆಯು ಜೀವಕೋಶದ ಒಳಗಿರುವ ನೀರಿನ ಸಾರತೆಗಿಂತ ಏನಾಗಿದೆ? ಹೆಚ್ಚಾಗಿದೆ. ಓಕೆ, ಆಗ ಜೀವಕೋಶದ ಹೊರಗಿನಿಂದ ನೀರು ಜೀವಕೋಶದ ಒಳಗೆ ಪ್ರವೇಶವಾಗುತ್ತದೆ. ಆಗ ಜೀವಕೋಶ ಉಬ್ಬುತ್ತದೆ. ಇಂಥ ದ್ರಾವಣವನ್ನು ಏನಂತ ಕರೀತಿದ್ದಾರೆ? ಕಡಿಮೆ ಸಾರತೆಯ ದ್ರಾವಣ.
ಇಂಗ್ಲಿಷ್ ಒಳಗ ಹೈಪೋಟೋನಿಕ್ ಸೊಲ್ಯೂಷನ್ ಅಂತ ಕರೀತಾರೆ. ಅರ್ಥ ಆಯ್ತಲ್ಲ? ಜೀವಕೋಶ ಉಬ್ಬಿದೆ. ಯಾಕೆ ಉಬ್ಬಿದೆ? ಹೊರಗಳಿಂದ ನೀರು ಜೀವಕೋಶಕ್ಕೆ ಬಂದಿದೆ. ಯಾವ ಕ್ರಿಯೆ ಮೂಲಕ? ಅಭಿಸರಣೆ ಕ್ರಿಯೆ ಮೂಲಕ. ಯಾಕೆ ಬಂತು? ನೀರಿನ ಸಾರತೆ ಏನಾಗಿದೆ? ಹೆಚ್ಚಾಗಿದೆ. ಹೌದಾ? ನೀರಿನ ಸಾರತೆ ಹೆಚ್ಚಾಗಿದೆ.
ಹೆಚ್ಚಾಗಿದೆ.
ಹೌದಾ? ಹೌದಾ? ಆದ್ದರಿಂದ ಜೀವಕೋಶ ಉಬ್ಬಿದೆ. ಈಗ ಹೇಳ್ತೀನಿ ಕೇಳಿ. ಜೀವಕೋಶವನ್ನ ಆವರಿಸಿರುವ ನೀರಿನ ಸಾರತೆಯು ಹೆಚ್ಚಾಗಿದ್ದಲ್ಲಿ, ಓಕೆ, ಹೊರಗಿನಿಂದ ಜೀವಕೋಶದ ಒಳಗೆ ನೀರು ಅಭಿಸರಣೆ ಕ್ರಿಯೆ ಮೂಲಕ ಪ್ರವೇಶವಾಗುತ್ತದೆ. ಆಗ ಜೀವಕೋಶ ಉಬ್ಬುತ್ತದೆ. ಇಂಥ ದ್ರಾವಣವನ್ನು ಏನಂತ ಕರೀತಿದ್ದಾರೆ?
ಅತಿ
ಏನಂತ ಕರೀತಿದ್ದಾರೆ? ಕಡಿಮೆ ಸಾರತೆಯ ದ್ರಾವಣ ಅಂತ ಕರೀತಾರೆ.
ದ್ರಾವಣ.
ಇಂಗ್ಲಿಷ್ ಒಳಗ ಹೈಪೋಟೋನಿಕ್ ಸೊಲ್ಯೂಷನ್ ಅಂತ ಕರೀತಾರೆ. ಈಗ ಇಲ್ಲಿ ಬರೋಣ. ಇಲ್ಲಿ ನೋಡಿ, ಇಲ್ಲಿ ನಾವು ಅದೇ ಮತ್ತೆ 40 ml ನೀರು ತೆಗೆದುಕೊಂಡಿದ್ದೇವೆ, ಸ್ವಲ್ಪ ಸಕ್ಕರೆ ಹಾಕಿದ್ದೇವೆ. ಇದರಲ್ಲಿ ಏನು ಹಾಕಿದ್ದೇವೆ?
ಸಾಕ್.
ಒಣ ದ್ರಾಕ್ಷಿಯನ್ನು ಹಾಕಿದ್ದೇವೆ. ಹೌದಾ? ಇಲ್ಲಿ ನಾವು ಹಾಕಿ 10 ನಿಮಿಷಗಳ ಕಾಲ ಬಿಟ್ಟಿದ್ದೇವೆ ಅಥವಾ ಅರ್ಧ ಗಂಟೆಗಳ ಕಾಲ ಬಿಟ್ಟಿದ್ದೇವೆ. ನೀರು ಹೊರಗಿನಿಂದ ಒಳಗೂ ಹೋಗಿಲ್ಲ, ಒಳಗಿನಿಂದ ಹೊರಗೂ ಹೋಗಿಲ್ಲ.
ಮುದುಡು.
ಹೌದಾ? ಹಾಗಾದ್ರೆ ನೀರಿನ ಸಾರತೆ ದ್ರಾಕ್ಷಿ ಹಣ್ಣಿನ ಒಳಗಿನ ಇರ್ತಕ್ಕಂಥ ಸಾರತೆಗಿಂತ ಹೆಚ್ಚಿಗೆ ಐತ ಕಡಿಮೆ ಐತ?
ಕಡಿಮೆ.
ಸಮವಾಗಿದೆ. ಆಗ್ಲೇ ಇಲ್ಲೇನಿತ್ತು? ನೀರಿನ ಸಾರತೆ ಹೆಚ್ಚಾಗಿತ್ತು ದ್ರಾಕ್ಷಿ ಹಣ್ಣಿನ ಒಳಗಿಂತನು. ಇಲ್ಲೇನಾಗಿದೆ?
ಕಡಿಮೆ.
ನೀರಿನ ಸಾರತೆ ಸಮ ಇದೆ. ದ್ರಾಕ್ಷಿ ಹಣ್ಣಿನ ಒಳಗೆ ಎಷ್ಟಿದೆಯಲ್ಲ ನೀರಿನಲ್ಲಿ ಕೂಡ ಅಷ್ಟೇ, ಇದರಲ್ಲಿ ಹೊರಗಿನ ಕೂಡ ಅಷ್ಟೇ ಇದೆ ಮಾಧ್ಯಮದಲ್ಲಿ. ಸಮಸಾರತೆ ದ್ರಾವಣ ಅಂತ ಕರೀತದೆ. ಆದ್ದರಿಂದ ನೀರು ಹೊರಗಿನ ಮಾಧ್ಯಮದಿಂದ ಒಳಗೂ ಹೋಗಲಿಲ್ಲ, ದ್ರಾಕ್ಷಿ ಹಣ್ಣಿನ ಒಳಗಿಂದ ಹೊರಗೂ ಹೋಗಲಿಲ್ಲ. ಇಂಥ ದ್ರಾವಣವನ್ನು ಏನಂತ ಕರಿತೀವಿ? ಸಮಸಾರತೆ ದ್ರಾವಣ, ಐಸೋಟೋನಿಕ್ ಸೊಲ್ಯೂಷನ್ ಅಂತ ಕರಿತೀವಿ. ಅರ್ಥ ಆಯ್ತಾ? ಐಸೋಟೋನಿಕ್ ಸೊಲ್ಯೂಷನ್ ಅಂತ ಕರಿತೀವಿ. ಅರ್ಥ ಆಯ್ತಾ? ಓಕೆ, ಹಾಗಾದ್ರೆ ಇದು ನಿನ್ನ ಸರಿ ಹೇಳ್ತೀನಿ ನೋಡಿ. ಒಂದು ಬೀಕರ್ ತೆಗೆದುಕೊಂಡಿದ್ದೇವೆ, ನೀರು ಹಾಕಿದ್ದೇವೆ, ಸ್ವಲ್ಪ ಸಕ್ಕರೆ ಹಾಕಿದ್ದೇವೆ. ಓಕೆ, ಆಗ ನೀರು ದ್ರಾಕ್ಷಿ ಜೀವಕೋಶದ ಒಳಗೆ ಹೋಗಲಿಲ್ಲ, ಜೀವಕೋಶದಿಂದ ಆಚೆನೂ ಬರಲಿಲ್ಲ. ಓಕೆ, ಜೀವಕೋಶವನ್ನು ಆವರಿಸಿರುವ ಮಾಧ್ಯಮದ ನೀರಿನ ಸಾರತೆ ಜೀವಕೋಶದ ಒಳಗಿನ, ಓಕೆ, ಒಳಗಿನ ನೀರಿನ ಸಾರತೆಯಷ್ಟೇ ಇದ್ದರೆ ನೀರು ಮಾಧ್ಯಮದಿಂದ ಜೀವಕೋಶದ ಒಳಗೂ ಹೋಗುವುದಿಲ್ಲ, ಜೀವಕೋಶದ ಒಳಗಿನಿಂದ ಮಾಧ್ಯಮಕ್ಕೂ ಹೋಗುವುದಿಲ್ಲ. ಇಂಥ ದ್ರಾವಣವನ್ನು ಏನಂತ ಕರಿತೇವೆ? ಸಮಸಾರತೆ ದ್ರಾವಣ. ಇಂಗ್ಲಿಷ್ ಒಳಗ ಐಸೋಟೋನಿಕ್ ಸೊಲ್ಯೂಷನ್ ಅಂತ ಕರಿತೇವೆ. ಈ ಕಡೆ ಇಲ್ಲಿ ಬರೋಣ. ಇಲ್ಲಿ ಏನ್ ಮಾಡಿದ್ವಿ? 40 ml ನೀರು ತೆಗೆದುಕೊಂಡ್ವಿ, ಬರಬ್ಬರಿ ಸಕ್ಕರೆ ಹಾಕ್ಬಿಟ್ವಿ. ಹೌದಾ? ಆಗ ನಾವು ದ್ರಾಕ್ಷಿ ಹಣ್ಣು ಹಾಕಿದ್ವಲ್ಲ, ಇದು ಗಾತ್ರ ಕಡಿಮೆ ಆಗೈತೆ ಹೆಚ್ಚಿಗೆ ಆಗೈತ?
ಕಡಿಮೆಯಾಗಿದೆ ಅಂದ್ರೆ ಮುದುಡಿದೆ. ಯಾಕೆ ಮುದುಡಿದೆ ಅಂತ ಹೇಳಿ ನೋಡೋಣ. ನೀರು ಇದ್ರ ಒಳಗಿಂದ ಇಲ್ಲಿ ನೀರಿನ ಸಾರತೆ ಏನಾಗೈತಿ? ಕಡಿಮೆ ಐತಿ. ಇದ್ರ ನೀರಿನ ಸಾರತೆ ಇದ್ರೊಳಗ ಹೆಚ್ಚಿಗೆ ಐತಿ. ನೀರು ಇದರಿಂದ ಹೊರಗೆ ಹೋಗ್ತಾನೆ. ಅವಾಗ ದ್ರಾಕ್ಷಿ ಹಣ್ಣಿನ ಹೊರಗೆ ಒಳಗಿನಿಂದ ಅಥವಾ ಜೀವಕೋಶದ ಒಳಗಿನಿಂದ ಹೊರಗೊಂಟಿದೆ. ಇದನ್ನ ಏನಂತ ಕರಿತದೆ ನಾವು? ಇಂಥ ದ್ರಾವಣವನ್ನ ಹೈಪರ್ಟೋನಿಕ್ ಸೊಲ್ಯೂಷನ್, ಪ್ರಬಲ ದ್ರಾವಣ ಅಂತ ಕರಿತದೇವೆ. ಏನಂತ ಕರಿತದೇವಿ? ಪ್ರಬಲ ದ್ರಾವಣ ಅಂತ ಕರಿತದೇವಿ. ಹಂಗಾರೆ ಜೀವಕೋಶ ಅಥವಾ ದ್ರಾಕ್ಷಿ ಹಣ್ಣು ಏನಾಗಿದೆ? ಮುದುಡಿದೆ. ಜೀವಕೋಶ ಅಥವಾ ದ್ರಾಕ್ಷಿ ಹಣ್ಣು ಮುದುಡಿದೆ. ಅರ್ಥ ಆಯ್ತಾ? ಇಂಥ ದ್ರಾವಣವನ್ನ ಹೈಪರ್ಟೋನಿಕ್ ಅಧಿಕ ಸಾರತೆ ದ್ರಾವಣ ಅಂತ ಕರಿತೀವಿ. ಇನ್ನ ಸರಿ ಹೇಳೋಣ. ಓಕೆ, ಬೀಕರ್ ತೆಗೆದುಕೊಂಡಿದ್ದೇವಿ, ದ್ರಾಕ್ಷಿ ಹಣ್ಣು ಹಾಕಿದೇವಿ, ಅದರಲ್ಲಿ ಭಾಳ ಸಕ್ಕರೆ ಹಾಕಿದ್ವಿ. ಆಗ ದ್ರಾಕ್ಷಿ ಹಣ್ಣಿನಿಂದ ಸಕ್ಕರೆ ಹೊರಗೆ, ನೀರಿನ ಅಂಶ ಹೊರಗೋಯ್ತು. ಹೌದಾ? ಯಾಕೆ ಹೊರಗೋಯ್ತು? ಇಲ್ಲಿಯ ಸಾರತೆ, ನೀರಿನ ಸಾರತೆ ಇಲ್ಲಿ ದ್ರಾಕ್ಷಿ ಹಣ್ಣಿನ ಒಳಗಿನ ಸಾರತೆಗಿಂತ, ಜೀವಕೋಶದ ಒಳಗಿನ ಸಾರತೆಗಿಂತ ಏನಾಗಿತ್ತು ಇಲ್ಲಿ? ಕಡಿಮೆ ಇತ್ತು. ಆಗ ನೀರು ದ್ರಾಕ್ಷಿ ಹಣ್ಣಿನ ಒಳಗಿನಿಂದ ಅಥವಾ ಜೀವಕೋಶದ ಒಳಗಿನಿಂದ ಹೊರಗೆ ಅಭಿಸರಣ ಕ್ರಿಯೆ ಮೂಲಕ ಹೊರಗೋಗಿದೆ. ಇಂಥ ದ್ರಾವಣವನ್ನ ಅಧಿಕ ಸಾರತೆ ದ್ರಾವಣ, ಹೈಪರ್ಟೋನಿಕ್ ಸೊಲ್ಯೂಷನ್ ಅಂತ ಕರೀತಾರೆ. ಇದನ್ನ ಹೆಂಗ್ ಬರೀಬೇಕು ಪರೀಕ್ಷೆಯಲ್ಲಿ? ಅಧಿಕ ಸಾರತೆ ದ್ರಾವಣ ಅಂದ್ರೇನು ಉದಾಹರಣೆ ಕೊಡ್ರಿ ಅಂತ ಕೇಳಿದಾಗ ಏನು ಬರೀಬೇಕಪ್ಪ ಅಂತಂದ್ರೆ, ಒಂದು ಜೀವಕೋಶ ಅಥವಾ ದ್ರಾಕ್ಷಿ ಹಣ್ಣು, ಓಕೆ, ಹೆಚ್ಚು ಸಕ್ಕರೆ ಮಿಶ್ರಣವಾಗಿರುವ ನೀರಿನಲ್ಲಿ ಇರಿಸಿದಾಗ, ಓಕೆ, ಹೊರಗಿನ ಮಾಧ್ಯಮದ ನೀರಿನ ಸಾರತೆ, ಓಕೆ, ಏನಾಗಿದೆ? ಕಡಿಮೆಯಾಗಿದೆ. ಆಗ ನೀರು ಜೀವಕೋಶ ಒಳಗಿನಿಂದ ಹೊರಗೆ ಹೋಗಿದೆ. ಆಗ ಜೀವಕೋಶ ಮುದುಡುತ್ತದೆ. ಇಂಥ ದ್ರಾವಣವನ್ನು ಏನಂತ ಕರೀತಿದ್ದಾರೆ? ಅಧಿಕ ಸಾರತೆ ದ್ರಾವಣ, ಇಂಗ್ಲಿಷ್ ಒಳಗ ಹೈಪರ್ಟೋನಿಕ್ ಸೊಲ್ಯೂಷನ್ ಅಂತ ಕರಿತೇವೆ. ಅರ್ಥ ಆಯ್ತಾ? ಇಲ್ಲಿ ನೀರನ್ನ ಕಳ್ಕೊಳ್ತದೆ ಜೀವಕೋಶ, ಇಲ್ಲಿ ನೀರು ಏನಾಗೋದಿಲ್ಲ, ಅಲ್ಲೇ ಇರುತ್ತೆ. ಇಲ್ಲಿ ನೀರನ್ನ ಪಡೆಯುತ್ತೆ. ಓಕೆ, ಇದು ದುರ್ಬಲ ಸಾರತೆ ದ್ರಾವಣ, ಹೈಪೋಟೋನಿಕ್ ಸೊಲ್ಯೂಷನ್. ಇದು ಸಮಸಾರತೆ ದ್ರಾವಣ, ಐಸೋಟೋನಿಕ್ ಸೊಲ್ಯೂಷನ್. ಇದು ಅಧಿಕ ಸಾರತೆಯ ದ್ರಾವಣ, ಹೈಪರ್ಟೋನಿಕ್ ಸೊಲ್ಯೂಷನ್. ಓಕೆ ಓಕೆ, ಒಬ್ಬೊಬ್ಬರಾಗೆ ಬಂದು ಹೇಳಿ. ಹಾಂ, ಓಕೆ, ಹಾಗೆ. ಹಾಂ, ಓಕೆ, ಈ ಕಡೆ ಬನ್ನಿ, ಅಲ್ಲಿ ಬೆಳಕು ಬೀಳುತ್ತೆ. ಈ ಕಡೆ ಬನ್ನಿ, ನೀವು ಈ ಕಡೆ ಬನ್ನಿ. ಹಾಂ, ಎಸ್, ಈ ಕ್ಲೀನಾಗಿ ಕಾಣಿಸುತ್ತೆ, ಹೇಳಿ ಅಮ್ಮ.
ಒಂದು ಬೀಕರ್ ತಗೊಂಡು ಅದ್ರಲ್ಲಿ 25 ml ನೀರು ಹಾಕೊಂಡು ಅದಕ್ಕೆ ಒಂದು ದ್ರಾಕ್ಷಿ ಹಣ್ಣು ಅಥವಾ ದ್ರಾಕ್ಷಿ ಹಣ್ಣು ಹಾಕಿ ಅದನ್ನ ಇದು ಮಾಡಿ ಅದು
ನೀರೇನಾದ್ರು ಪ್ರವೇಶ ಆತ ಅದ್ರೊಳಗ?
ಇಲ್ಲ ಸರ್.
ಹಾ, ಇನ್ನು ಹತ್ರ ಹೇಳಿ. ಓಕೆ, ಅವಾಗ ಏನಾಯ್ತು ಹೇಳಿ? ಆಗ ನೀರು ದ್ರಾಕ್ಷಿ ಹಣ್ಣಿನ ಒಳಗೂ ಹೋಗ್ಲಿಲ್ಲ, ಹೊರಗೂ ಬರಲಿಲ್ಲ.
ಹೊರಗೂ
ಇಂಥ ದ್ರಾವಣವನ್ನು ಏನಂತ ಕರೀತಾರೆ?
ಅತಿ ಕಡಿಮೆ
ಕಡಿಮೆ ಸಾರತೆಯ ದ್ರಾವಣ. ಇಂಗ್ಲಿಷ್ನೊಳಗೆ ಏನಂತ ಕರೀತಾರೆ?
ಹೈಪೋಟೋನಿಕ್ ಸೊಲ್ಯೂಷನ್ ಅಂತ ಕರೀತಾರೆ. ಹಾ, ನೆಕ್ಸ್ಟ್.
ಇದು ಅಷ್ಟೇ, 25 ml ನೀರು ಹಾಕೊಂಡು, ಒಂದು ದ್ರಾಕ್ಷಿ ಮತ್ತೆ ಒಂದು ಸ್ವಲ್ಪ ಸಕ್ಕರೆ ಹಾಕೊಂಡು, ಇದು ನೀರು ಹೊರಗೂ ಬಿಡ್ಲಿಲ್ಲ ಮತ್ತೆ ಒಳಗೂ ತಗೊಳ್ಳಿಲ್ಲ. ಇದನ್ನೇ ಸಮಸಾರತೆ ದ್ರಾವಣ ಅಂತ
ಕರಿತೀವಿ. ಇಂಗ್ಲಿಷ್ ಒಳಗೆ ಏನಂತ ಕರೀತಾರೆ ಸಮಸಾರತೆ ದ್ರಾವಣಕ್ಕೆ? Tonic.
Isotonic solution.
Very good. Next.
ಇದು ಅಷ್ಟೇ, 25 ml ನೀರು ಹಾಕೊಂಡು ಒಂದು ದ್ರಾಕ್ಷಿ ಮತ್ತು ಜಾಸ್ತಿ ಸಕ್ಕರೆನ ಹಾಕೊಂಡು, ಇದು ಸಕ್ಕರೆ
ಸಕ್ಕರೆ ಏನಾಯ್ತು?
ಕರಗಲಿಲ್ಲ ಸರ್.
ಸಕ್ಕರೆ ಕರಗಿತು, ಆದ್ರೆ ದ್ರಾಕ್ಷಿ ಈಗ ನನ್ನ ಪ್ರಶ್ನೆ ಏನ್ ಗೊತ್ತಾ? ನೀರು ಹೊರಗಿನ ಮಾಧ್ಯಮದಿಂದ ದ್ರಾಕ್ಷಿ ಹಣ್ಣಿನ ಒಳಗೆ ಹೋತು ಅಥವಾ ದ್ರಾಕ್ಷಿ ಹಣ್ಣಿನಿಂದ ಹೊರಗೆ ನೀರು ಹೋಯ್ತು?
ಒಳಗೂ ಹೋಗ್ಲಿಲ್ಲ, ಹೊರ ಒಳಗೂ ಹೋಯ್ತು.
No, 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 no. ದ್ರಾಕ್ಷಿ ಹಣ್ಣಿನಿಂದ ನೀರು ಆಚೆ ಹೋಗುತ್ತದೆ.
ಇದು ದ್ರಾಕ್ಷಿಯನ್ನು ಮುಡುಗುತ್ತದೆ.
ಮುದುಡುತ್ತದೆ.
ಮುದುಡುತ್ತದೆ.
ಇಂಥ ದ್ರಾವಣವನ್ನು ಏನಂತ ಕರೀತಾರೆ?
ಅಧಿಕ
ಅಧಿಕ ಸಾರತೆಯ ದ್ರಾವಣ. Very good, claps. Next ನೀವು ಅದೇ ತರ ಹೇಳಿ ಬನ್ನಿ.
ಒಂದ್ ಬೀಕರ್ ತೆಗೆದುಕೊಂಡ್ವಿ, ಅದಕ್ಕೆ ನೀರ್ ಹಾಕಿ ದ್ರಾಕ್ಷಿ ಹಣ್ಣು ಹಾಕಿದ್ವಿ.
ಹಾ, ವೆರಿ ಗುಡ್. ಈ ಕಡೆ ಸಕ್ಕರೆ.
ದ್ರಾಕ್ಷಿ ಹಣ್ಣು ಹಾಕಿದ್ವಿ, ನೀರಿನೊಳಗೆ ದ್ರಾಕ್ಷಿ ಹಣ್ಣು ಹಾಕಿದ್ವಿ. ದ್ರಾಕ್ಷಿ ಇದು ದ್ರಾಕ್ಷಿ ಹಣ್ಣು ಉಬ್ಬುತ್ತದೆ.
ಹಾ, ದ್ರಾಕ್ಷಿ ಹಣ್ಣು ಯಾಕೆ ಉಬ್ತಿ ಹೇಳಿ ನೋಡೋಣ.
ಸಕ್ಕರೆ ಹಾಕಿಲ್ಲ ನಾವ್ ಇದಕ್ಕೆ.
ಹಾ, ಹಂಗಾಗಿ ನೀರು ಎತ್ತಳಿಂದ ಹೆಂಗೋಯ್ತು?
ದ್ರಾಕ್ಷಿ
ದ್ರಾಕ್ಷಿ ಹಣ್ಣಿನ ಒಳಗಡೆ ಹೋಯ್ತು ನೀರು. ಅಂತ ದ್ರಾವಣವನ್ನು ಏನಂತ ಕರಿತೀರಿ?
ಕಡಿಮೆ ಸಾರತೆ ದ್ರಾವಣ ಎನ್ನುತ್ತೇವೆ.
ಇಂಗ್ಲಿಷ್ ಒಳಗೆ ಏನಂತ ಕರೀತಾರೆ ಅದಕ್ಕೆ? Hypotonic.
Hypotonic solution.
Very good. Next.
ಒಂದ್ ಬೀಕರ್ ತೆಗೆದುಕೊಂಡು ಇದಕ್ಕೆ ದ್ರಾಕ್ಷಿ ನೀರ್ ಹಾಕಿ ಮತ್ತೆ ದ್ರಾಕ್ಷಿ ಹಾಕಿದ್ವಿ. ಸ್ವಲ್ಪ ಸಕ್ಕರೆ ಹಾಕಿದ್ವಿ ಇದಕ್ಕೆ. ಇದ್ರೊಳಗೆ ಸಕ್ಕರೆ ಹೋಗಿಲ್ಲ.
ನೀರು ಒಳಗಡೆಗೆ ಪ್ರವೇಶ ಆಗ್ಲಿಲ್ಲ.
ನೀರು ಒಳಗಡೆ ಪ್ರವೇಶ ಆಗ್ಲಿಲ್ಲ.
ಇಂಥ ದ್ರಾವಣವನ್ನು ಏನಂತ ಕರಿತೀರಿ?
ದ್ರಾವಣವನ್ನು ಸಮಸಾರತೆ ದ್ರಾವಣ ಎನ್ನುತ್ತೇವೆ. Isotonic solution.
Very good. Next ಹೇಳಿ.
ಒಂದ್ ಬೀಕರ್ ತೆಗೆದುಕೊಂಡು ಇದಕ್ಕೂ ಸ್ವಲ್ಪ ನೀರ್ ಹಾಕಿ ತುಂಬಾ ಸಕ್ಕರೆ ಹಾಕಿದ್ವಿ. ದ್ರಾಕ್ಷಿ ಹಣ್ಣು ಹಾಕಿದ್ವಿ. ಮತ್ತೆ ನೀರು ದ್ರಾಕ್ಷಿ ಹಣ್ಣಿನೊಳಗೆ ಹೋಗ್ಲಿಲ್ಲ. ಅದಕ್ಕೆ ಇದು
ಬದಲಾಗಿ ನೀರು ದ್ರಾಕ್ಷಿ ಹಣ್ಣಿನ ಒಂದ ಹೊರಗೆ ನೀರು ಹೋಯ್ತು.
ಹೋಗುತ್ತದೆ.
ಅವಾಗ ದ್ರಾಕ್ಷಿ ಹಣ್ಣು ಏನಾಯ್ತು?
ಮುದುಡುತ್ತದೆ. ಇದನ್ನು ಅಧಿಕ ಸಾರತೆ ದ್ರಾವಣ ಎನ್ನುವರು.
Very good.
Hypotonic solution.
Hypertonic solution. Okay, claps ಹಾಕಿ. ನೆಕ್ಸ್ಟ್ ನೀವು ಹೋಗಿ. ಹಾ, ಓಕೆ. ಈಗ ಇಲ್ಲಿ ಏನಾಗಿದೆ ಅಂತಂದ್ರೆ ನೋಡಿ, ಇಲ್ಲಿ ಓಕೆ, ಈ ಕಡೆ ನೋಡಿ, ಇಲ್ಲಿ ನಾವು ಮೂರು ಬೀಕರ್ ತೆಗೆದುಕೊಂಡದ ವಿದ್ಯಾರ್ಥಿಗಳು ಅಲ್ಲನಪ್ಪ. ಈ ಬೀಕರ್ನಲ್ಲಿ ಏನು ನೀರು ನೋಡ್ರಿ, ನೀರು ಕಾಣಿಸ್ತಾ ಇದೆಯಲ್ಲ, ನೀರಿದೆ. ಆಮೇಲೆ ಒಂದು ಒಣ ದ್ರಾಕ್ಷಿ ಹಾಕಿದ್ದೇವೆ, ಹೌದಾ? ಇಲ್ಲಿ ಒಣ ದ್ರಾಕ್ಷಿ ಇದ್ದಷ್ಟೇ ಅಲ್ಲ, ಒಣ ದ್ರಾಕ್ಷಿ ಏನಾಗಿದೆ? ಉಬ್ಬಿದೆ.
ಉಬ್ಬಿದೆ.
ನೋಡ್ರಿ, ಒಣ ದ್ರಾಕ್ಷಿ ಉಬ್ಬಿದೆ ಅಲ್ವಾ?
ಹಾಂ ಸರ್.
ಕಾಣಿಸುತ್ತಲ್ವಾ? ಬೆಳಕು ಬಿಡಿ ನೀವು ಈ ಕಡೆ, ಈ ಕಡೆ ಬನ್ನಿ. ಎಸ್, ಒಣ ದ್ರಾಕ್ಷಿ ಇದ್ದಷ್ಟು ಏನೋ ಗಾತ್ರದಲ್ಲಿ ಹೆಚ್ಚಾಗಿದೆ. ಅಂದರೆ ನೀರಿನ ಜೀವಕೋಶವನ್ನು ಆವರಿಸಿರುವ ನೀರಿನ ಸಾರತೆ ಏನಾಗಿದೆ? ಹೆಚ್ಚು ಇದೆ. ದ್ರಾಕ್ಷಿ ಹಣ್ಣು ಅಥವಾ ಜೀವಕೋಶದ ಒಳಗಿನ ನೀರಿನ ಸಾರತೆ ಕಡಿಮೆ ಇದೆ. ಆದ್ದರಿಂದ ನೀರು ಏನಾಗಿದೆ? ಹೊರಗಿನ ಮಾಧ್ಯಮದಿಂದ ಜೀವಕೋಶದ ಒಳಗೆ ಪ್ರವೇಶವಾಗಿದೆ. ಆಗ ಜೀವಕೋಶ ಉಬ್ಬುತ್ತದೆ. ಇಂಥ ದ್ರಾವಣವನ್ನು ಏನಂತ ಕರಿತದೆ ನಾವು? ಕಡಿಮೆ ಸಾರತೆ ದ್ರಾವಣ, ಹೈಪೋಟೋನಿಕ್ ಸೊಲ್ಯೂಷನ್ ಅಂತ ಕರಿದ್ವಿ. ಈಗ ಇನ್ನೊಂದು ಬೀಕರ್ ತೆಗೆದುಕೊಳ್ತಾನೆ. ಈ ಬೀಕರ್ನಲ್ಲಿ ಏನು ಮಾಡಿದ್ವಿ ಹೇಳಿ ನೋಡೋಣ.
ಸ್ವಲ್ಪ
ದ್ರಾಕ್ಷಿ ಹಣ್ಣು ಹಾಕಿದ್ವಿ, ಒಣ ದ್ರಾಕ್ಷಿ ಹಾಕಿದ್ವಿ, ನೀರು ಹಾಕಿದ್ವಿ, ಸ್ವಲ್ಪ ಸಕ್ಕರೆ ಹಾಕಿದ್ವಿ. ಸಕ್ಕರೆ ಪ್ರಮಾಣ ಎಷ್ಟಿರಬೇಕು ಅಂತಂದರೆ ಈ ದ್ರಾಕ್ಷಿ ಹಣ್ಣಿನ ಒಳಗಡೆ ಎಷ್ಟು ಸಕ್ಕರೆ ಅಂಶ ಇರುತ್ತಲ್ಲ ಅಷ್ಟೇ ಪ್ರಮಾಣದಲ್ಲಿ ಹೊರಗುನ ಅಷ್ಟೇ ಇರಬೇಕು. ಓಕೆ, ಆಗ ನೀರು ಹೊರಗಿನ ಮಾಧ್ಯಮದಿಂದ ಒಳಗೂ ಪ್ರವೇಶ ಆಗಲಿಲ್ಲ, ಒಳಗಿನ ಮಾಧ್ಯಮದಿಂದ ಹೊರಗೂ ಪ್ರವೇಶ ಆಗಲಿಲ್ಲ, ಹೌದಾ?
ಹೊರಗೂ ಪ್ರವೇಶ ಆಗಿಲ್ಲ.
ಇಂಥ ದ್ರಾವಣವನ್ನು ಏನಂತ ಕರಿತೇವೆ ನಾವು?
ಸಮಸಾರ
ಸಮಸಾರತೆ ದ್ರಾವಣ ಅಂತ ಕರಿತೀವಿ. ಓಕೆ, ಈಗ ಇದನ್ನ ಹೆಂಗೆ ಬರಿಬೇಕು ಅಂತಂದರೆ ಜೀವಕೋಶವನ್ನು ಆವರಿಸಿರುವ ಮಾಧ್ಯಮದ ನೀರಿನ ಸಾರತೆ ಜೀವಕೋಶದ ಒಳಗಿನ ನೀರಿನ ಸಾರತೆಗೆ ಸಮವಾಗಿದೆ. ಆಗ ನೀರು ಯಾವ ಕಡೆಗೂ ಚಲನೆ ಆಗಲಿಲ್ಲ. ಇಂಥ ದ್ರಾವಣವನ್ನು ಸಮಸಾರತೆ ದ್ರಾವಣ ಅಂತ ಕರಿತೀವಿ. ಇಂಗ್ಲಿಷ್ನೊಳಗ ಐಸೋಟೋನಿಕ್ ದ್ರಾವಣ, ಐಸೋಟೋನಿಕ್ ಸೊಲ್ಯೂಷನ್.
Isotonic solution.
Okay, ಈಗ ಮತ್ತೊಂದು ಬೀಕರ್ ತೆಗೆದುಕೊಂಡದ ನೋಡ್ರಿ. ನೋಡ್ರಿ, ಇಲ್ಲಿ ಏನಾಗಿದೆ ಅಂದರೆ ಭಾಳ ಸಕ್ಕರೆ ಹಾಕಿದ್ವಿ ನಾವು, ಹೌದಾ? ನೀವು ಆಗಲೇ ನೋಡಿದ್ರಲ್ಲ ವಿದ್ಯಾರ್ಥಿಗಳೇ, ಭಾಳ ಸಕ್ಕರೆ ಹಾಕಿದಾಗ ಇಲ್ಲಿ ಜೀವಕೋಶ ಏನಾಗೈತಿ? ಇದು ದ್ರಾಕ್ಷಿ ಹಣ್ಣು ಮುದುಡಿದೆ, ಮುದುಡಿದೆ ಅಲ್ವಾ? ಸುಕ್ಕಾಗಿದೆ. ಯಾಕೆ ಸುಕ್ಕಾಗಿದೆ? ನೀರಿನ ಅಂಶ ದ್ರಾಕ್ಷಿ ಹಣ್ಣಿನ ಒಳಗಿನಿಂದನೇ, ಜೀವಕೋಶದ ಒಳಗಿನಿಂದನೇ ಆಚೆ ಹೋಗಿದೆ ಅಲ್ವಾ? ನೀರನ್ನು ಕಳ್ಕೊಂಡತ್ತಿದೆ, ಕಳ್ಕೊಂಡು ಮುದುಡಿಕೊಂಡಿದೆ. ಇಂಥದಕ್ಕೆ ಏನು ಅನ್ಬೇಕು? ಅಧಿಕ ಸಾರತೆಯ ದ್ರಾವಣ, ಇಂಗ್ಲೀಷ್ ಒಳಗೆ ಹೈಪರ್ಟೋನಿಕ್ ಸೊಲ್ಯೂಷನ್. ಇದನ್ನ ಹೆಂಗೆ ಹೇಳ್ಬೇಕಪ್ಪ ಅಂತಂದ್ರೆ ನೋಡ್ರಿ, ಪರೀಕ್ಷೆಯಲ್ಲಿ ಹೆಂಗೆ ಬರೀಬೇಕು ಅಂತಂದ್ರೆ ಜೀವಕೋಶದ ಹೊರಗಿನ ನೀರಿನ ಸಾರತೆಯು ಜೀವಕೋಶದ ಒಳಗಿನ ನೀರಿನ ಸಾರತೆಗಿಂತ ಹೆಚ್ಚಿಗೆ ಐತ, ಕಡಿಮೆ ಐತ? ಕಡಿಮೆ ಇದ್ದರೆ ಆಗ ಜೀವಕೋಶದ ಒಳಗಿಂದ ಇಲ್ಲಿಂದ ನೀರು ಅಭಿಸರಣೆ ಕ್ರಿಯೆ ಮೂಲಕ ಆಚೆ ಹೋಗುತ್ತದೆ. ಆಗ ಜೀವಕೋಶ ಏನಾಗಿದೆ? ಮುದುಡಿದೆ. ಇಂಥ ದ್ರಾವಣವನ್ನು ಏನಂತ ಕರೀತಾರೆ? ಹೈಪರ್ಟೋನಿಕ್ ಸೊಲ್ಯೂಷನ್. ಕನ್ನಡದೊಳಗ ಅಧಿಕ ಸಾರತೆಯ ದ್ರಾವಣ ಅಂತ ಕರೀತಾರೆ. ಈಗ ನಾನು ನಿಮಗೊಂದು ಪ್ರಶ್ನೆ ಕೇಳ್ತೇನೆ. ಮೂರನ್ನು ಬೀಕರ್ ಹಿಂಗೆ ಇಟ್ಟಿದ್ದೇನೆ, ಹೌದಾ? ಈಗ ಕಡಿಮೆ ಸಾರತೆ ದ್ರಾವಣ ಯಾವ ಬೀಕರ್ ತೋರಿಸಿ. Very good. ಈ ಕಡೆ ಬಂದು ಹೇಳಿ ನೀನು ಆಶಾ, ಹೇಳ್ಪುಟ್ಟ.
ಇದು ಕಡಿಮೆ ಸಾರತೆ ದ್ರಾವಣ.
Very good. Next, ಸಮಸಾರತೆ ದ್ರಾವಣ ಯಾವ್ದು ಹೇಳವ?
ಇದು ಸರ್, ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿದೆ ಮತ್ತು ಇದ್ರೊಳಗೆ ದ್ರಾಕ್ಷಿ ಒಳಗೆ ಸ್ವಲ್ಪ ಸಕ್ಕರೆ ಇದೆಯಲ್ಲ, ಸಮಸಾರತೆ ಎನ್ನುವರು.
Very good. ಅಧಿಕ ಸಾರತೆ ದ್ರಾವಣ ಯಾವ್ದು ಹೇಳಮ್ಮ?
ಇದು ಸರ್, ಜಾಸ್ತಿ ಸಕ್ಕರೆ ಹಾಕಿ ಇದ್ರ ದ್ರಾಕ್ಷಿಯನ್ನು ಹಾಕೈತಿ, ಇದು ಮುದುಳೈತಿ.
Very good. ಅದಕ್ಕೆ ಏನಂತ ಕರೀತದವಿ?
ಅಧಿಕ ಸಾರತೆ ಎನ್ನುವರು.
ಅಧಿಕ ಸಾರತೆ ದ್ರಾವಣ. Very good. ಬನ್ನಿ. ಹೈಪರ್ಟೋನಿಕ್ ಸೊಲ್ಯೂಷನ್. ಓಕೆ, ನೀವು ಬನ್ನಿ ಅಮ್ಮ. ಅದರಲ್ಲಿ ಬನ್ನಿ, ಶ್ವೇತಾ ಕೆವಿ ಬನ್ನಿ ಅಮ್ಮ. ಅಲ್ಲಿ ಹೇಳಿ, ನಿಮಗೆ ಎಷ್ಟು ಬರುತ್ತಲ್ಲ ಅಷ್ಟು ಉತ್ತರ ಹೇಳಬೇಕು. ಬನ್ನಿ. ಹಾಂ, ಇದರಲ್ಲಿ ಕಡಿಮೆ ಸಾರತೆಯ ದ್ರಾವಣ ಹೈಪೋಟೋನಿಕ್ ಸೊಲ್ಯೂಷನ್ ಯಾವುದು ಹೇಳಿ. ಯಾಕದು ಹೈಪೋಟೋನಿಕ್ ಸೊಲ್ಯೂಷನ್ನು? ಸಕ್ಕರೆ ಹಾಕಿಲ್ಲ ಅದಕ್ಕೆ, ಆದ್ದರಿಂದ ಅದು ಎಂಥ ದ್ರಾವಣ ಅದು? ಕಡಿಮೆ ಸಾರತೆಯ ದ್ರಾವಣ. ಇಂಗ್ಲೀಷ್ನೊಳಗೆ ಏನಂತ ಕರೀದ್ವಿ? ಹೈಪೋಟೋನಿಕ್ ಸೊಲ್ಯೂಷನ್. ಸಮಸಾರತೆ ದ್ರಾವಣ ಯಾವ್ದು ತೋರಿಸಿ. ಸಮಸಾರತೆಯ ದ್ರಾವಣ. ಅಲ್ಲಿ ನೀರೇನಾದ್ರೂ ಪ್ರವೇಶ ಆಯ್ತು ಜೀವಕೋಶದೊಳಗೆ? ಇಲ್ಲ. ಅಧಿಕ ಸಾರತೆಯ ದ್ರಾವಣ ಯಾವುದು ತೋರಿಸಿ. ಎಸ್, ಅದು ಏನಂತೆ? ಅಧಿಕ ಸಾರತೆಯ ದ್ರಾವಣ. ಇಂಗ್ಲೀಷ್ ಒಳಗೆ ಏನಂತ ಕರಿತದ ಅದಕ್ಕೆ? ಹೈಪರ್ಟೋನಿಕ್ ಸೊಲ್ಯೂಷನ್ ಅಂತ ಕರಿತೀವಿ. ವೆರಿ ಗುಡ್, ಕ್ಲಾಪ್ಸ್ ಹಾಕಿ.